ಹಾ, ಹಾ.
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಗಿಲಿಗೆ ನಿಂತ್ರಂದ್ರ, ಅವನ್ನ ಪರದೇಶಿ ಮಾಡ್ಲಾರ್ದೆ ಒಂದು ಚರಿಗೆ ನೀರು ಕೊಟ್ಟು, ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹೌದು. ಹೌದು. ಹೌದು, ಹೌದು.
ತಂಗಿ ಲಕ್ಷ್ಮಿ, ಹೆಣ್ಮಕ್ಳನ್ನೆಲ್ಲ ನಮ್ಮ ಕಾಕಾಗಳು ನೋಡ್ಬಾ, ಇಲ್ಲಿ ಗಂಡ್ಮಕ್ಳ ಕಣ್ಣಾಗಿ ನೀರ
ಹಾ, ಹಾ. ಬರ್ಬೇಕ್ರಿಪ್ಪ, ಅಂತ ಮಾತು ಹೇಳ್ಬೇಕು.
ಇದು ಎಲ್ಲರಿಗೂ ಅರ್ಥ ಇಲ್ಲ.
ಹೌದು, ಹೌದು.
ಈ ಕೂತಿರ್ತಕ್ಕಂತ ಜನ ಆನಂದ ಆಗ್ಬೇಕು ತಂಗಿ.
ಹಾ, ಅಂತ ಕಾರ್ಯಕ್ರಮ ಆಗ್ಬೇಕಾಗ್ಯದ ಇಲ್ಲಿ.
ನೀ ಶಾಣಕ್ಕೆದಿದಿ.
ಹಾ, ಹಾ.
ನನಗ ಗುರ್ತದ.
ಹೌದು, ಹೌದು.
ಈ ಸಭಾದಾಗ ಬಂದ ಹಾಲ್ ಮತ ಸಿದ್ಧರ ವಿಷಯ ಹೆಣ್ಮಗಳು ಮಾತಾಡ್ತಂದ್ರ ನನಗೆ ಹೆಮ್ಮೆ ಅದ.
ಹೌದು.
ನೀ ಸಣ್ಣಕ್ಕಿದ್ರು ಬಹಳ ಒಳ್ಳೆ ಕಲಾವಿದ.
ಹಾ, ಹಾ.
ಈ ಕುರ್ಸಾಲ ಹುಡುಗರ ಮಾತು ಜೇರ್ ನೀ ಕೇಳ್ದೆ ಅಂದ್ರ, ಈ ಹುಡುಗರ ಮಾತು ಕೇಳ್ದೆ ಅಂದ್ರೆ ನಿನ್ನ ಮಾತ್ರ ಗಟಾರಕ್ಕೆ ಹೋಗಿರ್ತಾರೆ.
ಹೌದು, ಹೌದು.
ಇದ್ರ ಎಚ್ಚರ ಇಟ್ಕೊಂಡು ಈ ಅಣ್ಣನ ಮಾತು ಕೇಳಿ ಹೋಗ.
ಹೌದು, ಹೌದು.
ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಕೂಡ್ಯಾರ.
ಹಾ, ಹಾ.
ಗಂಡಸ ಮಕ್ಕಳು ಕೂಡ್ಯಾರ.
ಕೂಡ್ಯಾರಲ್ರಿಪ್ಪ.
ಒಂದ್ ಮಾತು ಹೇಳ್ತೀನ ಈಗ.
ಏನ್ ಹೇಳ್ಬೇಕ್ರಿ ಸರ್, ಮಾಡ್ರಿ ಸರ.
ಮಾತು ಹೇಳಿ ಎಂತ ಕಟಕರಿದ್ರು ಕಣ್ಣಾಗಿನ ನೀರು ಬರ್ಬೇಕ.
ಹೌದು, ಹೌದು.
ಎಂತ ಏ
ಗಪ್ಪಪ್ಪ ಯಪ್ಪ.
ಇವ್ರು ಬಂದಾರ ನೋಡು.
ಹಾ.
ದರ್ಗಾ ಜೈಲ್ನಾಗ ಬಿಡಿಸ್ಕೊಂಡು ಬಂದಾಗ ಆಗಿದೆ ಇವ್ರನ್ನ.
ಹೌದು, ಹೌದು. ಇಲ್ಲ.
ಎಂತ ಕಟಕರಿದ್ರು ಕಣ್ಣಾಗಿನ ನೀರು ಹಾಕ್ಬೇಕ, ಹಂಗ ಮಾತು ಹೇಳ ತಂಗಿ ಮುಂದಿನ ಸಂದಿಗೆ ಬಂದ.
ಹೌದು, ಹೌದು.
ಇಲ್ಲೆಲ್ಲಾ ಗಂಡಸ ಮಕ್ಕಳದಾರ, ಹೆಣ್ಣು ಮಕ್ಕಳು. ಯವ್ವ, ನೀವು ಗದ್ದಲ ಮಾಡಬೇಡ, ನಿಮ್ಮ ಮೇಲೆ ಹೇಳೋದು ಈಗ.
ಹಾ, ಹಾ.
ಇಲ್ಲಿ ಎಲ್ಲಾ ಹೆಣ್ಣು ಮಕ್ಕಳದಾರ.
ಹೌದು.
ಉತ್ನಾಳ ಪರಸು, ಕಲಬುರಗಿ ಲಕ್ಷ್ಮಿ ಇಬ್ರು ಕೂಡಿ ನಮ್ಮ ಊರಾಗ ಹಾಡಿಕೆ ಮಾಡಿ ಹೋದ್ರು.
ಹಾ. ಹಾ, ಹಾ.
ಇಂಥದ್ದೊಂದು ಮಾತು ಹೇಳ್ಯಾರಂದ್ರೆ ಮುಂದಿನ ವರ್ಷ ಯಾವುದೇ ಕಲಾವಿದರನ್ನ ತರಿಸಿ ಸ್ಟೇಜ್ ಮೇಲೆ ಹಾಡಿಕೆ ಹಚ್ಚಿದ್ರು ನಾವು ಮಾತಾಡಿರ್ತಕ್ಕಂಥ ಮಾತು ಅವ್ರ ಮನಸ್ಸಿಗೆ ಮುಟ್ಟಿ ಹೋಗ್ತಿರ್ಬೇಕು ತಂಗಿ. ಅಂತ ಮಾತು ಹೇಳೋದದ ಈ ಊರಾಗ.
ನೆಪ್ಪಿರ್ಬೇಕು, ವರ್ಷ ಬರ್ತಾನ.
ಹೆಣ್ಣು ಮಕ್ಕಳಿಗೆ ಯವ್ವ ನಿಮಗೆ ಹೇಳೋದು ಮಾತು ಎಲ್ಲರಿಗೂ ಲಕ್ಷ್ಯ ಇರ್ಬೇಕ.
ಯಾಕ ಯವ್ವ?
ಏಯ್.
ಈ ಕಡೆ ನೋಡ್ರಿ ಯವ್ವ. ನಮ್ಮ ಆ ಕಡೆ ನೋಡಿ, ಈ ಕಡೆ.
ಅವ್ರು ಯಾಕಡೆ ಯಾಕೆ ನೋಡಲ್ಲ, ಕಿವಿ ಒಂದು ನಮ್ಮ ಕಡೆ ಇಟ್ರೆ ಸಾಕ.
ದಾಂಧಿ ಮಾಡತ್ತಾರ ಅದಕ್ಕ.
ಏನ್ ಹೇಳೋದು ಹೆಣ್ಣು ಮಕ್ಕಳಿಗೆ ಮಾತಂತ ಕೇಳಿದ್ರೆ?
ಏನ್ ಹೇಳ್ಬೇಕು ಮಾಡ್ರಿ ಸರ?
ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ.
ಹೌದು.
ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ.
ಹಾ, ಹಾ.
ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ, ಗರತಿಯಾಗಿರು ನೀ ಮನಿ ಒಳಗ.
ಹಾ, ಹಾ.
ತಲೆ ತುಂಬ ಹೊರಬೇಕು ಸೆರಗ, ಬಾಗಿ ನಡಿರಿ ಭಾವ ಮೈದುನಗ.
ಹೌದು.
ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ.
ಹುಚ್ಚ ಗಂಡಗ.
ಕೆಟ್ಟ ಕರ್ಮ ತುಳಿರಿ ಕಾಲಾಗ, ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ.
ಹಿಡಿರಿ ಹಿಡಿರವ ಬಗಲಾಗ.
ಮುಕ್ತಿ ಹೂವ ಮುಗಿದುರು ಬೀಗ, ಹಚ್ಚಿ ಜೇಂಡ ಮೆರಿರಿ ಜಗದಾಗ.
ಹೌದು.
ತವರೂರ ಅಂಗಳದಾಗ ಆಡಿದೆ ಅಣ್ಣನ ಹೆಗಲ ಮ್ಯಾಗ.
ಹೆಗಲ ಮ್ಯಾಗ.
ತಾಯಿ ತಂದೆ ತೀರಿದ ಮ್ಯಾಗ ಮುಣುಗಿದಿ ನನ್ನವ್ವ ಕಣ್ಣೀರ ಒಳಗ ಅಂತ ಮಾತು ಹೇಳ್ಯಾರ.
ಹೌದು, ಹೌದು.
ಇದೇ ಮಾತ ಯಾಕೆ ಹೇಳ್ಯಾರ?
ಯಾಕ್ರಿ ಸರ?
ಈ ಮಂಟೂರು ಗ್ರಾಮದೊಳಗ ಸಣ್ಣ ತಂಗಿದ್ದಾಗ.
ಹಾ, ಹಾ. ತಂಗಿದ್ದಾಗ.
ಪುಣ್ಯಾತ್ಮರೇ, ಗಣಮಕ್ಕಳು ಹೇಳೋದು ಈಗ.
ಹಾ, ಹಾ.
ಮಂಟೂರು ಗ್ರಾಮದೊಳಗೆ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಗಲಿಂದ ಚಾಟ ಆಡ್ತಿದ್ದ.
ಹೌದು. ಅಂಗಳದಾಗ.
ಏನತ್ತಿದ ಅಣ್ಣ ಅಂತ ಕೇಳಿದ್ರೆ?
ಏನ್ರಿಪ್ಪ?
ನನ್ನ ತಂಗಿನ ಎಂತ ಗ್ರಾಮಕ್ಕೆ ಮಾಡಿ ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಬಾಗಲಕೋಟೆ ಅಂತ ಶಾರು ಪಟ್ಟಣ ಇರ್ಬೇಕ.
ಹಾ ಹಾ. ಹೌದು.
ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ, ಅಂತ ಮನೆತನಕ್ಕೆ ತಂಗಿನ ಮಾಡಿ ಕೊಡ್ಬೇಕ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಆಟ ಆಡ್ತಿದ್ದ.
ಹೌದು ಹೌದು. ಹಾ ಹಾ.
18, 20, 21 ವಯಸ್ಸು ತುಂಬಿದ ಬಳಿಕ, ಪುಣ್ಯಾತ್ಮರೇ, ನಿಮ್ಮ ಅಕ್ಕ ತಂಗಿಯರು ನೀವು ಬ್ಯಾರೆ ಊರಿಗೆ ಮಾಡಿ ಕೊಡ್ತೀರಿ.
ಹೌದು. ಹಾ, ಕೊಡ್ತಾರಲ್ರಿಪ್ಪ.
ವಯಸ್ಸಕ್ಕೆ ಮಗಳ ಬಂದಳಂದ್ರೆ ನಿಮ್ಮ ಅಕ್ಕ ತಂಗಿಯರು ನೀವು ಬ್ಯಾರೆ ಊರಿಗೆ ಮಾಡಿ ಕೊಡ್ತೀರಿ.
ಹೌದು ಹೌದು.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಹಾ ಹಾ. ಹಾ ಹಾ.
ತಾಯಿ ತಂದೆ ತೀರ್ಕೊಂಡ್ರು ಹೆಣ್ಣು ಮಕ್ಕಳಿಗೆ ಒಂದು ತವರಿನ ಕಳ್ಳಿರ್ತದ.
ಹಾ, ಇರ್ತದಲ್ರಿಪ್ಪ ಹೆಣ್ಣು ಮಕ್ಕಳಿಗೆ.
ಮಂಟೂರು ಗ್ರಾಮದೊಳಗೆ ನನ್ನ ತಂದೆ ಸತ್ರ ಏನಾಯ್ತು, ನನ್ನ ತಾಯಿ ಸತ್ರ ಏನಾಯ್ತು?
ಹೌದು.
ನನ್ನ ಅಣ್ಣದನ, ನನ್ನ ತಮ್ಮದನ, ಅಣ್ಣನ ಮಕ್ಕಳದಾವು, ತಮ್ಮನ ಮಕ್ಕಳದಾವ ತಿಳ್ಕೊಂಡು ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳ ಪುಣ್ಯಾತ್ಮರೇ, ನಿಮ್ಮ ಮನೆ ಬಾಕಲಿಗೆ ನಿಮ್ಮ ಅಕ್ಕ ತಂಗಿಯರು ಬಂದು ನಿಂತರಂದ್ರ ಅವರಿಗೆ ನೀವು ಯಾರೂ ಬಂಗಾರ ಕೊಡಬ್ಯಾಡ್ರಿ.
ತಿಳ್ಕೊಂಡು ಹಾ ಹಾ. ಮತ್ತೇನು ಕೊಡಂದ್ರಿ ಸರ?
ಬೆಳ್ಳಿ ಕೊಡಬ್ಯಾಡ್ರಿ.
ಹೌದು.
ರೊಕ್ಕ ರೂಪಾಯಿ ನಿಮ್ಮ ಹೆಣ್ಣು ಮಕ್ಕಳಿಗೆ ಪುಣ್ಯಾತ್ಮರೇ ನೀವು ಯಾರು ಕೊಡಬ್ಯಾಡ್ರಿ.
ಹಾ ಹಾ.
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರ ಅವನ್ನ ಪರದೇಶಿ ಮಾಡ್ಲಾರ್ದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಕಲ ಒಳಗೆ ಕರ್ಕೊಂಡ್ರಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹೌದು. ಹೌದು. ಹೌದು ಹೌದು ಹೌದು.
ತಂಗಿ ಲಕ್ಷ್ಮಿ, ಹೆಣ್ಮಕ್ಳನ್ನೆಲ್ಲ ನಮ್ಮ ಕಾಕಾಗಳು ನೋಡ್ಬಾ, ಇಲ್ಲಿ ಗಂಡ್ಮಕ್ಳ ಕಣ್ಣಾಗಿ ನೀರ
ಹಾ ಹಾ. ಬರ್ಬೇಕ್ರಿಪ್ಪ, ಅಂತ ಮಾತು ಹೇಳಬೇಕು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಹಾ ಹಾ.
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋಗಿ ನಿಂತಾಕರ, ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದ್ಯದ ಮಾತು ಮಾತಾಡಿ ಎದೆ ಹಿಡಿದು ನುಗ್ಗಿಸ್ತಾರ ನೋಡ, ಅವ್ರಿಗೆ ಅಟ್ಟೆ ಅರ್ಥ ಆಗ್ತತಿ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದು. ಹಾ. ಹೌದು ಹೌದ್ರಿ.
ಅದಕ್ಕೆ ಹೇಳ್ತಾರ, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಜಿಗದಂತೆ.
ಏನಂತ್ರಿಪ್ಪ? ಹೌದು ಹೌದು.
ತಾಯಿ ತಂದೆ ಇಲ್ಲದ ತವರ ಮನೆಗೆ ಹೋದರೆ ಬಂಜ ಹಾಯ್ದ ಗಿಡದ ಬುಡಕ ವಿಶ್ರಾಂತಿ ತಕ್ಕೊಂಡಂಗ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕ ಪುಣ್ಯಾತ್ಮರೇ, ಉತ್ನಾಳ ಪರಸೊಂದು ಒಂದು ವಿನಂತಿ ಅದ.
ಹಾ ಹಾ. ಏನ್ರಿ ಸರ?
ತಾಯಿ ತಂದೆನ ಕಳ್ಕೊಂಡು ಹೆಣ್ಣು ಮಕ್ಕಳು ನಿಮ್ಮ ಮನೆಗೆ ಬಂದ್ರಪ್ಪ.